SRI SHANKARMAHARAJ LEELAMRUTHA ವಂದೇ ಶಂಕರ ಶ್ರೀ ಸ್ವಾಮಿ ಸಮರ್ಥ ಶಿಷ್ಯಂ ದತ್ತಾವತಾರಂ ಸದ್ಗುರುಂ ಪ್ರಣಮಾಮ್ಯಹಂ. ನಾನು ಇಲ್ಲಿಯೇ ಇದ್ದೇನೆ. ಶ್ರೀ ಮಹಾರಾಜರು ಪ್ರತಿದಿನ ಸ್ವಾಮಿ ಸಮರ್ಥರ ಮಠಕ್ಕೆ ಬರುತ್ತಿದ್ದರು. ಅವರು ಕನ್ಹೇರೆ ಜೊತೆ ನಾನು ನಿಮ್ಮ ಹಿಂದೆಯೇ ಇರುತ್ತೇನೆ ಎನ್ನುತ್ತಿದ್ದರು. ಇವರೊಡನೆ ಬೆಂದು ಬೇಸರವಾದ ಕನ್ಹೇರೆ ಇನ್ನು ಮೇಲೆ ಸ್ವಾಮಿ ಸಮರ್ಥ ಮಠಕ್ಕೆ ಹೋಗಬಾರದೆಂದು ನಿರ್ಣಯಿಸಿಕೊಂಡು ಲಕಡಿ ಕಪೂಲ್ ಸೇತುವೆಯ ಬಳಿ ಇರುವ ಪಂಚಲೇಶ್ವರ ದೇವಾಲಯಕ್ಕೆ ಹೋಗಲು ನಿರ್ಣಯಿಸಿಕೊಂಡನು. ಅಲ್ಲಿಗೆ ಹೋದ ಮೊಟ್ಟ ಮೊದಲನೆಯ ದಿನ ಸ್ವಾಮಿಗೆ ನಮಸ್ಕಾರ ಮಾಡುವ ಸಮಯದಲ್ಲಿ ಅವನ ಬೆನ್ನಿನ ಮೇಲೆ ಯಾರೋ ಗಟ್ಟಿಯಾಗಿ ಹೊಡೆದು ನಾನು ಇಲ್ಲಿಯೂ ಇದ್ದೇನೆ ಎಂದ ಶ್ರೀ ಮಹಾರಾಜರ ಮಾತು ಕೇಳಿಸಿತು. ಆ ದಿನದಿಂದ ಆತನು ಬದಲಾಯಿಸಿ ಎಷ್ಟೋ ದೇವಸ್ಥಾನಗಳನ್ನು ದರ್ಶಿಸಿದನು. ಪ್ರತಿ ದೇವಾಲಯದಲ್ಲಿಯೂ ಆತನಿಗೆ ಶ್ರೀ ಮಹಾರಾಜರು ನಾನಾ ದೇಕಲೆಯ ಜೊತೆ ಬಂದು ನಾನು ಇಲ್ಲಿ ಕೂಡ ಇದ್ದೇನೆ ಎನ್ನುತ್ತಿದ್ದರು. ಹುಲಿಯ ಬಾಯಲ್ಲಿ ಸಿಕ್ಕಿದ ಪ್ರಾಣಿ ಯಾವ ವಿಧವಾಗಿ ತಪ್ಪಿಸಿಕೊಳ್ಳಲು ಅಸಾಧ್ಯವೋ ಹಾಗೆ ಶ್ರೀ ಗುರುವಿನ ಅನುಗ್ರಹ ಹೊಂದಿದವರು ಕೂಡ ತಪ್ಪಿಸಿಕೊಳ್ಳಲು ಅಸಾಧ್ಯ. ಇದಕ್ಕೆ ಮಧುಸೂದನ ಕನ್ಹೇರೆ ಒಂದು ಉದಾಹರಣೆ. ಮೆಹೆಂದಲೆ ವಾಡಾನಲ್ಲಿ ಒಂದು ದಿನ ಕನ್ಹೇರೆಯನ್ನು ಮೆಹೆಂದಲೆ ವಾಡ ರಾವು ಸಾಹೇಬ್ ಅವರ ಬಂಗಲೆಯಲ್ಲಿ ತಬಲಾ ಬಾರಿಸಲು ಹೇಳಿದರು. ತೈ ಸಾಹೇಬ್ ಸಂಕೀರ್ತನೆ ಮಾಡುತ್ತಿದ್ದಳು. ಶ್ರೀ ಮಹಾರಾಜರು ನರ್ತಿಸಲು ಪ್ರಾರಂಭಿಸಿದರು. ಅವರ ನೃತ್ಯಕ್ಕೆ ತಕ್ಕಂತೆ ಕನ್ಹೇರೆಯನ್ನು ಗಟ್ಟಿಯಾಗಿ ತಬಲಾ ಬಾರಿಸಲು ಹೇಳಿದರು. ಅವನು ಚೆನ್ನಾಗಿ ಬಾರಿಸುತ್ತಿದ್ದನು. ಈ ವಿಧವಾಗಿ ನಡೆಯುತ್ತಿರುವಾಗ ತಂಬೂರವನ್ನು ಯಲ್ಲೂಬಾಯಿ ಕರ್ಮಾಕರ್, ಹಾರ್ಮೋನಿಯಂನನ್ನು ನಾನಾ ಪಂಡಿತ್, ಬಾಪುರಾಂಡೆ ತಾಳಗಳನ್ನು ಬಾರಿಸುತ್ತಿದ್ದನು. ಮತ್ತೊಂದು ದಿನ ಒಬ್ಬ ಧನಿಕ ವರ್ತಕನು ಬಂದು ಅಲ್ಲಿ ನಡೆಯುತ್ತಿರುವ ಉಪನ್ಯಾಸದಲ್ಲಿ ಪಾಲ್ಗೊಂಡು ತೈ ಸಾಹೇಬ್ ಕುತ್ತಿಗೆಗೆ ಮುತ್ತಿನ ಹಾರವನ್ನು ಹಾಕಿದನು. ಆದರೆ ಶ್ರೀ ಮಹಾರಾಜರು ಆತನನ್ನು ಬೇರೆ ಕಡೆಗೆ ಕಳುಹಿಸಿಬಿಟ್ಟರು. ಕನ್ಹೇರೆಯನ್ನು ಇರಲು ಹೇಳಿ ಉಪನ್ಯಾಸವಾದ ನಂತರ ತೈ ಸಾಹೇಬಳಿಗೆ ಅಡುಗೆ ಮಾಡಲು ಹೇಳಿದರು. ತನ್ನೊಡನೆ ಕನ್ಹೇರೆ ಕೂಡ ಊಟ ಮಾಡಬೇಕೆಂದು ಅವರ ಸಂಕಲ್ಪ. ಅವರು ಯಲ್ಲೂಬಾಯಿ ಮನೆಯಲ್ಲಿ ತುಮ್ರಿವನ್ನು ಗಾನ ಮಾಡಲು ಹೇಳಿದರು. ಆಕೆ ಬಹಳ ಸುಶ್ರಾವ್ಯವಾಗಿ ಹಾಡಿದಳು. ಆದರೆ ಪ್ರಾರಂಭದಲ್ಲಿ ಬಹಳ ಮೇಲಿನ ಸ್ಥಾಯಿಯಲ್ಲಿ ಹಾಡಬೇಕಾಗಿತ್ತು. ಅದು ಆಕೆಯಿಂದ ಸಾಧ್ಯವಾಗಲಿಲ್ಲ. ಶ್ರೀ ಮಹಾರಾಜರು ಬಹಳ ಮಧುರವಾಗಿ ಮತ್ತಷ್ಟು ಸುಲಭವಾಗಿ ಆ ಕೀರ್ತನೆಯನ್ನು ಆಲಾಪಿಸಿದರು. ಅವರೊಡನೆ ಯಲ್ಲೂಬಾಯಿ ಸಹ ಸ್ವರ ಬೆರೆಸಿ ಹಾಡಿದಳು. ಇಷ್ಟರಲ್ಲಿ ಅಡುಗೆ ಪೂರ್ತಿಯಾದ್ದರಿಂದ ಶ್ರೀ ಮಹಾರಾಜರು ಕನ್ಹೇರೆಯೊಡನೆ ಊಟ ಮಾಡಿದರು. ಸದ್ಗುರುವಿನೊಡನೆ ಊಟ ಮಾಡಬೇಕೆಂದರೆ ಎಷ್ಟೋ ಜನ್ಮಗಳ ಅದೃಷ್ಟವಿರಬೇಕು ಅಲ್ಲವೇ? ನನ್ನ ಜೀವನದಲ್ಲೂ ಸಹ ಒಮ್ಮೆ ವಲ್ಲಭಾಪುರದಲ್ಲಿ ಇರುವಾಗ ಮಧ್ಯಾಹ್ನದ ಊಟದ ಸಮಯ. ಮೊದಲನೆಯ ಪಂಕ್ತಿಯಲ್ಲಿ ಎಲ್ಲರಿಗೂ ಬಡಿಸಿದರು. ಎಲ್ಲರ ಊಟವೂ ಆಯಿತು. ಆಶ್ರಮದವರು, ನಾನು, ನನ್ನ ತಮ್ಮ, ಇನ್ನೂ ಸ್ವಲ್ಪ ಜನ, ಸೂರಿಬಾಬು ಮಾತ್ರ ಉಳಿತಿದ್ದೆವು. ಶ್ರೀ ವಿಠಲ್ ಬಾಬಾರವರು ಈ ದಿನ ನಾನೂ ಸಹ ನಿಮ್ಮೊಡನೆ ಸೇರಿ ಕೆಳಗೆ ಕುಳಿತು ಊಟ ಮಾಡುತ್ತೇನೆ, ಸಿದ್ಧಪಡಿಸಿರಿ ಎಂದರು. ಗುರುವಿನೊಡನೆ ಪಂಕ್ತಿಯಲ್ಲಿ ಕುಳಿತು ಊಟ ಮಾಡುವುದು ಹೇಳಲಸಾಧ್ಯವಾದಂತಹ ಒಂದು ಅದ್ಭುತ ಭಾವನೆ. ಎಲ್ಲರೂ ಕುಳಿತೆವು. ಅವರು ತಮ್ಮ ತಟ್ಟೆಯಲ್ಲಿ ತೊಗರಿ ಪುಡಿ ಅನ್ನ, ಅನ್ನಕ್ಕೆ ತಕ್ಕ ತುಪ್ಪ ಎಲ್ಲವನ್ನೂ ಮಧುರವಾಗಿ ಕಲಸಿ ಎಲ್ಲರಿಗೂ ಒಂದೊಂದು ತುತ್ತುಗಳು ತಮ್ಮ ಕೈಯಿಂದ ಹಾಕಿದರು. ರುಚಿ ಎಂದರೇನೋ ಆ ದಿನ ನನಗೆ ತಿಳಿಯಿತು. ಅದೇ ಪದಾರ್ಥಗಳನ್ನು ನಾವು ಕಲಸಿ ತಿನ್ನುವಾಗ ಅನುಭವಿಸುವ, ಆಸ್ವಾದಿಸುವ ರುಚಿಗೂ ಶ್ರೀ ಸದ್ಗುರುವಿನ ಕೈಯಿಂದ ಲಭಿಸುವ ಪ್ರಸಾದಕ್ಕೂ ಹೋಲಿಕೆ ಎಲ್ಲಿಂದೆಲ್ಲಿಗೆ? ಶ್ರೀ ಸಾಯಿಬಾಬಾ ಮತ್ತು ಬಾಬಾರವರೊಡನೆ ಅವರ ಭಕ್ತರು ಊಟ ಮಾಡುವ ವಿಷಯ ಓದಿ ಅವರೆಷ್ಟು ಅದೃಷ್ಟವಂತರೋ ಎಂದು ಆಲೋಚಿಸುವುದು ಬಿಟ್ಟು ಅಂತಹ ಅನುಭವ ಸಿಗಲಿಲ್ಲವಲ್ಲ ಎಂದುಕೊಳ್ಳುತ್ತಿದ್ದೆ. ಜನವರಿ ತಿಂಗಳಿನಲ್ಲಿ ನೂರ ಎಂಟನೇ ಯಾಗವು ಪೂರ್ತಿಯಾಗಿ ಸೂರಿಬಾಬುರವರ ಮಗಳನ್ನು ರೈಲ್ವೆ ಸ್ಟೇಷನಿಗೆ ಬಿಡಲು ಹೋದಾಗ ಆಕೆ ಅವರ ಚಿಕ್ಕಂದಿನ ಅನುಭವವನ್ನು ಹೇಳುತ್ತಾ ಬಾಬಾರವರು ಮಕ್ಕಳೆಲ್ಲರನ್ನೂ ಕೂಡಿಸಿ ಕೈತುತ್ತನ್ನು ಹಾಕುತ್ತಿದ್ದರೆಂದು ಹೇಳಿದಳು. ಆಹಾ, ಅವರೆಷ್ಟು ಅದೃಷ್ಟವಂತರು ಎಂದುಕೊಂಡೆ. ಆದರೆ ಆ ಮಾರನೆಯ ದಿನವೇ ನನಗೂ ಜೊತೆಯವರಿಗೂ ಅದೃಷ್ಟವನ್ನು ಕಲ್ಪಿಸಿದರು. ಸಕಲ ಹೃದಯ ನಿವಾಸಿಯಾದ ಸದ್ಗುರುವಿಗೆ ತಿಳಿಯದ ವಿಷಯವೇನಿದೆ? ನನ್ನ ಅದೃಷ್ಟ ಚೆನ್ನಾಗಿತ್ತು. ನನಗೆ ಶ್ರೀ ವಿಠಲ್ ಬಾಬಾರವರೊಡನೆ ಪರಿಚಯವಾದಂದಿನಿಂದ ನನ್ನನ್ನು ಪ್ರತ್ಯೇಕವಾದ ಪ್ರೇಮದಿಂದ ಆಶೀರ್ವದಿಸುತ್ತಲೇ ಇದ್ದಾರೆ. ಅವರ ಪಾದುಕೆಗಳನ್ನು ನನಗನುಗ್ರಹಿಸಿ ನನ್ನ ಮನೆಯಲ್ಲೇ ಅವರ ನಿವಾಸವಾಗಿಸಿಕೊಂಡಿದ್ದಾರೆ. ಮನೆ ಬಾಡಿಗೆ ಜಾಸ್ತಿಯಾಯಿತು, ಹೇಗೆ ಎಂದುಕೊಂಡೆ. ಅದಕ್ಕಿಂತ ಕಡಿಮೆ ಬಾಡಿಗೆಗೆ ಒಳ್ಳೆ ಮನೆ ಏರ್ಪಾಟು ಮಾಡಿದರು. ಕಣ್ಣು ರೆಪ್ಪೆಯಾದರೂ ಕಣ್ಣನ್ನು ಕಾಪಾಡಲು ಮರೆಯಬಹುದು, ಆದರೆ ಸದ್ಗುರುವು ಮಾತ್ರ ಯಾವ ಕಾರಣಕ್ಕೂ ತನ್ನ ಭಕ್ತರನ್ನು ಅಗಲಿ ಇರುವುದಿಲ್ಲ. ಶ್ರೀ ಸದ್ಗುರುಗಳಾದ ಶ್ರೀ ಮಹಾರಾಜರ ಲೀಲೆಗಳನ್ನು ಬರೆಯುವುದು ನನ್ನಂತಹ ಅಜ್ಞಾನಿಗೆ ಖಂಡಿತ ಸಾಧ್ಯವಾಗದಂತಹ ಕೈಲಾಗದ ಕೆಲಸ. ಅದು ಅವರ ಕೃಪೆಯೇ. ಶ್ರೀ ಶಂಕರ್ ಮಹಾರಾಜರು ಆ ರೂಪವನ್ನು ಬಿಟ್ಟು ವಿಠಲ್ ಬಾಬಾರವರ ರೂಪದಲ್ಲೇ ಈ ಕೆಲಸವನ್ನು ಮಾಡಿದ್ದಾರೆ. ತುಪ್ಪವನ್ನು ಬಡಿಸಿದ ಅಂಬಾ ಭವಾನಿ. ಒಂದು ದಿನ ಬೆಳಗಿನ ಜಾವ ಕನಸಿನಲ್ಲಿ ಕನ್ಹೇರೆಗೆ ಶ್ರೀ ಮಹಾರಾಜರು ಕಾಣಿಸಿ ಶ್ರೀ ಸ್ವಾಮಿ ಸಮರ್ಥರ ವಾರ್ಷಿಕೋತ್ಸವ ನಡೆಸುತ್ತಿದ್ದಾರೆಂದು ಆ ಮಾರನೆಯ ದಿನ ಸಾಯಂಕಾಲ ಏಳು ಮೂವತ್ತಕ್ಕೆ ಖಂಡಿತವಾಗಿ ಗಣೇಶ್ ಕಾರ್ಯಾಲಯಕ್ಕೆ ಬರಬೇಕೆಂದು ಹೇಳಿದರು. ಆ ಕನಸು ಬಂದ ದಿನ ಮಧ್ಯಾಹ್ನ ಸ್ವಾಮಿ ಸಮರ್ಥರ ಮಠಕ್ಕೆ ಹೋಗಿ ಭಜನೆಯಲ್ಲಿ ಪಾಲ್ಗೊಂಡೆನು. ಅಲ್ಲಿಯವರು ಆತನನ್ನು ಮೂರು ಗಂಟೆಗೆ ಬಂದು ಊಟ ಮಾಡಿ ಹೋಗಿರೆಂದರು. ಆತನು ನಡೆದು ಗಣೇಶ್ ಕಾರ್ಯಾಲಯವನ್ನು ಸೇರಿದನು. ಅಲ್ಲಿ ದಾತಾ ಎಂಬುವವರು ಕನ್ಹೇರೆಯನ್ನು ಸರಿಯಾಗಿ ಸಾಯಂಕಾಲ ಏಳೂವರೆ ಗಂಟೆಗೆ ಬರಲು ಹೇಳಿದರು. ಅವನು ಕನಸಿನಲ್ಲಿ ಕಂಡ ವಾರ್ತೆಯು ಮತ್ತೊಮ್ಮೆ ಆತನಿಗೆ ದಾತನ ಮೂಲಕ ತಿಳಿಯಿತು. ತನ್ನ ಕನಸು ನಿಜವೇ ಎಂದು ತಿಳಿದು ಮಠಕ್ಕೆ ಊಟಕ್ಕೆ ಹೋದನು. ಮೂರು ಸ್ಥಾನಗಳು ಯಾರಿಗೋ ಕಾದಿರಿಸಿದ್ದರು. ಫಕೀರ್ ಬಾಬಾ ಆತನನ್ನು ನೋಡಿ ಅಲ್ಲಿ ಕುಳಿತುಕೊಳ್ಳಲು ಹೇಳಿದರು. ಫಕೀರ್ ಬಾಬಾ ಯಾರೊಡನೆಯೂ ಮಾತನಾಡರು. ಈತನು ಕುಳಿತಿರುವಾಗ ಯಾರೋ ಬಂದು ಅಲ್ಲಿ ಕೂಡಬಾರದೆಂದು ಎಬ್ಬಿಸಿಬಿಟ್ಟರು. ಆ ಸ್ಥಾನ ಸ್ವಾಮಿ ಸಮರ್ಥರಿಗೆ ಕಾದಿರಿಸಿದ್ದೇವೆ ಎಂದು ಹೇಳಿದರು. ಸ್ವಲ್ಪ ಸಮಯದ ನಂತರ ಫಕೀರ್ ಬಾಬಾ ಬಂದು ಕನ್ಹೇರೆಯಲ್ಲಿ ಎಂದು ಸನ್ನೆ ಮಾಡಿದರು. ಕನ್ಹೇರೆ ಬಂದು ಆ ಸ್ಥಾನದಲ್ಲಿ ಕುಳಿತರು. ಫಕೀರ್ ಬಾಬಾ ತನ್ನಷ್ಟಕ್ಕೆ ತಾನೇ ಊಟ ಮಾಡುವುದಿಲ್ಲ. ಅವರಿಗೆ ಊಟ ಮಾಡಿಸುವ ಭಾಗ್ಯ ಕನ್ಹೇರೆಗೆ ದೊರೆಯಿತು. ಊಟವಾದ ನಂತರ ಫಕೀರ್ ಬಾಬಾ ಕನ್ಹೇರೆಯನ್ನು ತಮ್ಮ ನಿವಾಸವಾದ ಮಿರ್ಗಾ ಅಡ್ಡೆಗೆ ಕರೆದುಕೊಂಡು ಹೋದರು. ಆತನನ್ನು ತಮ್ಮೊಂದಿಗೆ ಬೆಳಗ್ಗಿನ ಜಾವ ಎರಡೂವರೆ ಗಂಟೆಯವರೆಗೂ ಇರಿಸಿಕೊಂಡರು. ಆ ದಿನ ಐದು ಸಂಗೀತ ಕಚೇರಿಗಳಲ್ಲಿ ಹಾಜರಾಗಬೇಕಾಗಿದೆ. ಆದರೆ ಒಂದಕ್ಕಾದರೂ ಆತನು ಹೋಗಲಿಲ್ಲ. ಆ ಮಾರನೆಯ ದಿನ ಶ್ರೀ ಸ್ವಾಮಿ ಸಮರ್ಥರ ಆರಾಧನೆಯ ವಾರ್ಷಿಕೋತ್ಸವವು. ಅವರು ಸಮಾಧಿ ಹೊಂದಿದ ದಿನ. ಕನ್ಹೇರೆಯನ್ನು ತಬಲಾ ಬಾರಿಸಲು ಯಾರೋ ಬಂದು ಆಹ್ವಾನಿಸಿದರು. ಆ ಕಾರ್ಯಕ್ರಮವು ಐದರಿಂದ ಏಳು ಮೂವತ್ತರವರೆಗೆ ನಡೆಯುವುದು. ಶ್ರೀ ಮಹಾರಾಜರು ಏಳು ಮೂವತ್ತಕ್ಕೆ ಬರಹೇಳಿದ್ದರಿಂದ ಆತನು ಆ ಕಾರ್ಯಕ್ರಮಕ್ಕೆ ಅಂಗೀಕರಿಸಿದನು. ಆ ದಿನಗಳಲ್ಲಿ ಪೂನಾ ಚಿಕ್ಕ ಪಟ್ಟಣವಾದ್ದರಿಂದ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಲು ಹೆಚ್ಚು ಕಾಲ ಬೇಕಾಗುತ್ತಿರಲಿಲ್ಲ. ಆದ್ದರಿಂದ ಆತ ಸರಿಯಾಗಿ ಐದು ಗಂಟೆಗೆ ಹಾಜರಾದನು. ಆದರೆ ಸಂಗಡಿಗರು ಆಲಸ್ಯ ಮಾಡಿದ್ದರಿಂದ ಕಾರ್ಯಕ್ರಮವು ಏಳು ಮೂವತ್ತಕ್ಕೆ ಪ್ರಾರಂಭವಾಗಿ ಹತ್ತು ಮೂವತ್ತರವರೆಗೂ ಸಾಗಿತು. ಅದಾದ ನಂತರ ಕನ್ಹೇರೆ ಗಣೇಶ್ ಕಾರ್ಯಾಲಯಕ್ಕೆ ಹೋದನು. ಗಣೇಶ್ ಕಾರ್ಯಾಲಯದಲ್ಲಿ ಶ್ರೀ ಮಹಾರಾಜರು ಅವನಿಗಾಗಿ ಎದುರು ನೋಡುತ್ತಿದ್ದರು. ಆತ ಬಂದೊಡನೆ, ನೀನು ತುಂಬಾ ನಿಧಾನವಾಗಿ ಬಂದಿರುವೆ, ನಿನಗಾಗಿ ಎದುರು ನೋಡುತ್ತಾ ಇದ್ದೀನಿ ಎಂದರು. ನಂತರ ಆತನ ಕೈಗೆ ಒಂದು ಬೀಡ ಕೊಟ್ಟು ನನಗೆ ಕೊಡು ಎಂದು ತೆಗೆದುಕೊಂಡರು. ಕನ್ಹೇರೆ ಶ್ರೀ ಮಹಾರಾಜರ ಪಾದವನ್ನು ತೊಳೆದು ಊಟಕ್ಕೆ ಕುಳಿತನು. ಒಬ್ಬ ಸ್ತ್ರೀ ಬಹಳ ಬೆಲೆಬಾಳುವ ಉಡುಪುಗಳನ್ನು ಆಭರಣಗಳನ್ನು ಧರಿಸಿ ತುಪ್ಪ ಬಡಿಸಲು ಬಂದಳು. ಹಾಗೆಯೇ ನೋಡುತ್ತಾ ಇದ್ದು ಬಿಟ್ಟನು ಕನ್ಹೇರೆ. ಅಷ್ಟರಲ್ಲಿ ಶ್ರೀ ಮಹಾರಾಜರು, ಯಾಕೆ ಹಾಗೆ ಹೆಂಗಸರ ಮುಖ ನೋಡ್ತಿ ಎಂದು ಗಟ್ಟಿಯಾಗಿ ಗದರಿದರು. ಒಳಗೆ ಹೋದಾಕೆ ಮತ್ತೆ ಬರಲೇ ಇಲ್ಲ. ಊಟವಾದ ನಂತರ ಶ್ರೀ ಮಹಾರಾಜರು ಆತನನ್ನು ಒಂದು ಕೋಣೆಯೊಳಗೆ ಕರೆದುಕೊಂಡು ಹೋಗಿ, ನಾನ್ಯಾರೋ ತಿಳಿದುಕೊಳ್ಳಬೇಕೆಂದುಕೊಂಡಿದ್ದೀಯಾ ಎಂದು ಕೇಳಿದರು. ಅಷ್ಟರಲ್ಲಿ ಅಷ್ಟು ಅಂಗವಿಕಲತೆಯ ಶರೀರವು ಎತ್ತರವಾಗಿ ಆರೂವರೆ ಅಡಿಗಳಷ್ಟು ಬಲವಾಗಿ ಬದಲಾಯಿತು. ಇಷ್ಟರಲ್ಲಿ ಬಾಗಿಲು ತೆರೆಯುತ್ತಿರುವ ಶಬ್ದವಾಗಿ ಅವರು ಸಾಧಾರಣವಾಗಿ ಬದಲಾದರು. ಬಹುಶಃ ಓದುಗರಿಗೆ ಡಾಕ್ಟರ್ ಜ್ಞಾನೇಶ್ವರ್ಗೆ ಬಾಲ್ಯದಲ್ಲಿ ಶ್ರೀ ಮಹಾರಾಜರು ಫಕೀರನಾಗಿ ದರ್ಶನ ಕೊಟ್ಟ ವಿಷಯ ಜ್ಞಾಪಕವಿರಬೇಕು. ನಂತರ ಶ್ರೀ ಮಹಾರಾಜರು ಹೀಗೆಂದರು: ಈ ದಿನ ಶ್ರೀಪಾದ ಶ್ರೀ ವಲ್ಲಭಸ್ವಾಮಿ, ಶ್ರೀ ನರಸಿಂಹ ಸರಸ್ವತಿ, ಮಹಾಕಾಳಿ, ಅಂಬಾಭವಾನಿ ಎಲ್ಲರೂ ನಿನ್ನೊಡನೆ ಊಟ ಮಾಡಬೇಕೆಂದುಕೊಂಡರು. ಆದರೆ ನಿನ್ನ ಆಲಸ್ಯದಿಂದ ಎಲ್ಲರೂ ಹೊರಟು ಹೋದರು. ಮಗನನ್ನು ನೋಡಬೇಕೆಂದು ಅಂಬಾ ಭವಾನಿ ನಿನಗೆ ತುಪ್ಪವನ್ನು ಬಡಿಸಿ ನಿನ್ನನ್ನು ನೋಡಿ ಅವಳು ಹೊರಟು ಹೋದಳು. ನಂತರ ಅವನೊಡನೆ ನಾನು ಈ ಭೌತಿಕ ಶರೀರವನ್ನು ಬಿಡುವ ಸಮಯ ಹತ್ತಿರವಾಗಿದೆ ಎಂದರು. ಕನ್ಹೇರೆಗೆ ಶ್ರೀ ಮಹಾರಾಜರೊಡನೆ ಇದೇ ಕೊನೆಯ ಸಂಗಮ. ಕೆಲವು ದಿನಗಳಿಗೆ ಶ್ರೀ ಮಹಾರಾಜರು ಸಮಾಧಿಯಾದರು. ಸಮಾಧಿಯಾಗಿ ಕೆಲವು ತಿಂಗಳುಗಳವರೆಗೂ ಕನ್ಹೇರೆಗೆ ವಿಷಯವೇ ತಿಳಿದಿರಲಿಲ್ಲ. ಸದ್ಗುರು ಶ್ರೀ ಶಂಕರ ಮಹಾರಾಜರ ಅನುಗ್ರಹವನ್ನು ಹೊಂದಿದ ಮಧುಸೂದನ ಕನ್ಹೇರೆ ಕಥೆಯನ್ನು ಓದುವುದರಿಂದ ಶ್ರೀ ಮಹಾರಾಜರ ಅನುಗ್ರಹವು ಖಂಡಿತವಾಗಿ ದೊರೆಯುತ್ತದೆ. ಸದ್ಗುರುವಿನ ದರ್ಶನ ಸ್ಪರ್ಶಭಾಗ್ಯಗಳೂ ಸಹ ದೊರೆಯುತ್ತವೆ. B L Shelar. Shri B L Shelar ಒಬ್ಬ ಪಬ್ಲಿಕ್ ಪ್ರಾಸಿಕ್ಯೂಟರ್. ಅವರು ಆದಾಯ ತೆರಿಗೆ ಎಶ್ಯುಲೇಟ್ ಟ್ರಿಬ್ಯುನಲ್ ಸಭ್ಯರಾಗಿ ಕೂಡ ಆಗಿದ್ದರು. ಅವರ ಅನುಭವ ಹೀಗಿದೆ. ಶ್ರೀ ಶಂಕರ ಮಹಾರಾಜರ ಭಕ್ತರೆಲ್ಲ ನಾನಾ ಪಂಡಿತ್ ಮನೆಯಲ್ಲಿ ಸೇರಿದ್ದಾರೆ. ಅವರೊಡನೆ ಸುಮಾರು ಐವತ್ತು ವರ್ಷಗಳ ವಯಸ್ಸಿರುವ ವ್ಯಕ್ತಿ ಕೂಡ ಇದ್ದಾರೆ. ಅವರನ್ನು ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಯು ಆವಾಹಿಸುತ್ತಾರೆಂದು ಬಹಳ ಮಂದಿ ನಂಬುತ್ತಾರೆ. ರಾತ್ರಿ ಒಂಬತ್ತು ಮೂವತ್ತಕ್ಕೆ ಡಾಕ್ಟರ್ ಜ್ಞಾನೇಶ್ವರ್ ಶಿವಾಜಿ ಮಹಾರಾಜರು ಬಂದರು. ಡಾಕ್ಟರ್ ಜ್ಞಾನೇಶ್ವರರ ದೇಹದಲ್ಲಿ ಶ್ರೀ ಮಹಾರಾಜರು ಆವಹಿಸಿದ್ದರು. ಅವರು ಬರುತ್ತಿದ್ದಂತೆಯೇ, ನನ್ನ ಚಾವುಟಿಯಲ್ಲಿ ಆ ನನ್ನ ಮಗನನ್ನು ಹೊಡಿಬೇಕು, ದೇವರ ಹೆಸರು ಹೇಳಿ ಹಣ ಸಂಪಾದಿಸುತ್ತಾನಾ ಅವನು ಎಂದರು. ಅಲ್ಲಿ ಸಮಾವೇಶವಾದವರೆಲ್ಲರೂ ಶ್ರೀ ಮಹಾರಾಜರು ಯಾರನ್ನು ಹೀಗೆ ಬೈಯುತ್ತಿದ್ದಾರೆ ಎಂದು ತಬ್ಬಿಬ್ಬಾಗಿ ಭಯಪಟ್ಟರು. ಅಲ್ಲಿರುವ ಮುದುಕನು, ಮಹಾರಾಜ, ನನ್ನ ತಪ್ಪನ್ನು ಕ್ಷಮಿಸಿ, ಇನ್ನೆಂದೂ ಹಾಗೆ ಮಾಡೋಲ್ಲ ಎಂದು ಹೇಳಿದರು. ಶ್ರೀ ಮಹಾರಾಜರು ನಾನಾ ಜೊತೆ ತನ್ನ ಮೇಲೆ ಹೊದಿಗೆಯನ್ನು ಹೊದಿಸಲು ಹೇಳಿದರು. ಒಂದು, ಎರಡು, ಮೂರು ಎಂದು ಅವರ ಕಂಠದಿಂದ ಎಣಿಸಿದ್ದು ಕೇಳಿಸಿತು. ನಾನು ಸತ್ತು ಹೋಗಿದ್ದೇನೆಂದುಕೊಂಡಿದ್ದೀರಾ? ನೀವು ಅಲ್ಲಿ ಇಲ್ಲಿ ತಿರುಗಬೇಕಾಗಿಲ್ಲ. ಆ ಸ್ವಾಮಿ ಈ ಸ್ವಾಮಿ ಎಂದು ಮೋಸ ಹೋಗದಿರಿ ಎಂದು ತನ್ನ ಸಮಾಧಿಯ ನಂತರವೂ ಸಹ ಎಚ್ಚರಿಸಿದರು. ಸಮಾಧಿಗೆ ಮುಂಚೆ ಶೆಲ್ಲಾರ್ಗೆ ಶ್ರೀ ಮಹಾರಾಜರು, ನಿನಗೆ ನಾಲ್ಕು ಅಂಕಿಗಳ ಸಂಬಳ ಬರುತ್ತದೆ ಎಂದರು. ಅದು ಕಾಲಾನಂತರದಲ್ಲಿ ನಿಜವಾಯಿತು. ಶ್ರೀ ಮಹಾರಾಜರು ಉದ್ಯೋಗ ನಿರ್ವಹಣೆಗೆ ಬಹಳ ಪ್ರಾಮುಖ್ಯತೆ ನೀಡುತ್ತಿದ್ದರು ಎಂದು ಶೆಲ್ಲಾರ್ ಹೇಳುತ್ತಾರೆ. ಒಮ್ಮೆ ಶೆಲ್ಲಾರ್ಗೆ ನಗರ್ಗೆ ವರ್ಗವಾಯಿತು. ಶ್ರೀ ಮಹಾರಾಜರು ಅವರ ಮನೆಗೆ ಬಂದರು. ಆತನು ಈ ದಿನ ರಜೆ ಹಾಕಲೇ ಎಂದು ಕೇಳಿದನು. ಶ್ರೀ ಮಹಾರಾಜರು ಉದ್ಯೋಗ ಮೊದಲು ಎಂದರು. ಶ್ರೀ ಶೆಲಾರ್ ಜೀವನದಲ್ಲಿ ಎಷ್ಟೋ ಕಷ್ಟ ನಷ್ಟಗಳನ್ನು ಅನುಭವಿಸಿದನು. ಪ್ರತಿಯೊಂದು ಭಗವಂತನ ಪ್ರಸಾದವೆಂದು ಭಾವಿಸಿ ಸುಖ ದುಃಖಗಳ ವಿಷಯದಲ್ಲಿ ನಿರ್ಲಿಪ್ತನಾಗಿದ್ದು ಕರ್ತವ್ಯ ನಿರ್ವಹಣೆ ಮಾಡುತ್ತಿದ್ದನು. ಶ್ರೀಮದ್ ಭಗವದ್ಗೀತೆಯಲ್ಲಿ ಮತ್ತು ಜ್ಞಾನೇಶ್ವರಿಯಲ್ಲಿ ಹೇಳಿದಂತೆ ಚಾಚೂ ತಪ್ಪದಂತೆ ಆಚರಿಸಿದ ಕರ್ಮಯೋಗಿ ಅವರು. ಇಂತಹ ಮಾನಸಿಕ ಸ್ಥಿತಿ ಸದ್ಗುರುವಿನ ಅನುಗ್ರಹ ಮಾತ್ರ ಸಾಧ್ಯ. ನಾವೆಲ್ಲರೂ ಅಂತಹ ಸ್ಥಿತಿಯನ್ನು ಹೊಂದಲು ಶ್ರೀ ಸದ್ಗುರುವಿನ ಕೃಪೆಯಾಗಲೆಂದು ಪ್ರಾರ್ಥಿಸೋಣ. ಕವೀಶ್ ದಾತೆ. ಶ್ರೀ ಮಹಾರಾಜರು ಸಮಾಧಿ ಹೊಂದಲು ಬಹಳ ವರ್ಷಗಳ ಮುಂಚೆ ದಾತೆ ಬಂಗಲೆಯಲ್ಲಿ ಆರು ತಿಂಗಳುಗಳು ಇದ್ದರು. ಅವರ ಮನೆ ಬೊಂಬಯಿಯ ಶಿವಾಲಯದಲ್ಲಿರುವ ಮಲಾಡ್ ಪಶ್ಚಿಮ ಪ್ರಾಂತದಲ್ಲಿರುವ ಸೋಮವಾರ ಪೇಟೆಯಲ್ಲಿದೆ. ಅವರ ಕುಟುಂಬದಲ್ಲಿ ಇಬ್ಬರು ಅಣ್ಣ ತಮ್ಮಂದಿರು, ಇಬ್ಬರು ಅಕ್ಕ ತಂಗಿಯರೂ ಇರುವರು. ಅವರ ತಂದೆ ಶ್ರೀ ಅಕಲ್ಕೋಟ್ ಸ್ವಾಮಿ ಸಮರ್ಥರ ಭಕ್ತರು. ಒಬ್ಬ ಅಣ್ಣ ನರೇಂದ್ರ ದಾತ ಆಧ್ಯಾತ್ಮಿಕವಾಗಿ ಬಹಳ ಪರಿಣಿತನಾಗಿದ್ದನು. ಆತನು ಬಹಳ ಜನರನ್ನು ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಸಿದನು. ಆತನು ಶ್ರೀ ಶಂಕರ ಮಹಾರಾಜರೊಡನೆ ಸಮಾಧಿಯ ಮುಂಚೆ ಮತ್ತು ನಂತರ ಎಂಬ ಗ್ರಂಥವನ್ನು ರಚಿಸಿದ್ದಾನೆ. ದಿನೇಶ್ ಕುಲಕರ್ಣಿ ಎಂಬುವವರು ಶರೀರವನ್ನು ಆವಹಿಸಿ ಶ್ರೀ ಮಹಾರಾಜರು ಮಾಡಿದ ಲೀಲೆಯನ್ನೂ ಸಹ ದೊಡ್ಡಣ್ಣನವರಿಗೆ ಚಲನಚಿತ್ರದಲ್ಲಿ ಸಂಬಂಧವಿದ್ದು ಆಗಾಗ ಶ್ರೀ ಮಹಾರಾಜರೊಡನೆ ಇಸ್ಪೀಟು ಆಡುತ್ತಿದ್ದನು. ಈ ಸಮಾವೇಶದಲ್ಲಿ ಶ್ರೀ ಮಹಾರಾಜರು ತಾವು ಸ್ವಾಮಿ ಸಮರ್ಥರ ಪಾಲನೆಯಲ್ಲಿ ಬೆಳೆದೆವೆಂದು, ಅವರು ಹೆತ್ತ ತಾಯಿಯಂತೆ ಹಾಲು ಕುಡಿಸಿ ಪೋಷಿಸಿ ಬೆಳೆಸಿದರೆಂದು ಹೇಳುತ್ತಿದ್ದರು. ಅವರನ್ನು ಆಧ್ಯಾತ್ಮಿಕವಾದ ಮಾರ್ಗದಲ್ಲಿ ನಡೆಸಿದ ಮಾರ್ಗದರ್ಶಿ ಶ್ರೀ ಸ್ವಾಮಿ ಸಮರ್ಥರೆಂದು ಹಲವು ಬಾರಿ ಹೇಳುತ್ತಿದ್ದರು. ಶ್ರೀ ದಿನೇಶ್ ಕುಲಕರ್ಣಿ ದಾತೆ ಬಂಗಲೆಗೆ ಹತ್ತಿರದಲ್ಲಿ ವಾಸಿಸುತ್ತಿದ್ದನು. ಕವೀಶ್ನ ಸಹೋದರಿ ಹಬ್ಬ ಹರಿದಿನಗಳಿಗೆ ಅವರ ಮನೆಗೆ ಹೋಗುತ್ತಿದ್ದಳು. ಶ್ರೀ ಮಹಾರಾಜರು ಕುಲಕರ್ಣಿ ಶರೀರದಲ್ಲಿ ಆಗಾಗ ಆವಹಿಸಿ ಇರುತ್ತಿದ್ದರು. ನಂತರ ಹೀಗೆ ಪದೇ ಪದೇ ನಡೆಯುತ್ತಿತ್ತು. ಕವೀಶ್ ಶ್ರೀ ಮಹಾರಾಜರನ್ನು ಆಕೆಯ ಮೂಲಕವೇ ಸಂಧಿಸಿದನು. ಕವೀಶ್ ತನ್ನ ಹೆಂಡತಿಗೆ ಮಳೆಗಾಲದಲ್ಲಿ ನೆಗಡಿ ಜ್ವರ ಬಂದ ವಿಷಯವನ್ನು ಹೇಳುತ್ತಿದ್ದರು. ಚಳಿ ಜ್ವರದಿಂದ ಬಹಳ ನರಳುತ್ತಿದ್ದಳು. ಆ ದಿನ ಭಾನುವಾರವಾದ್ದರಿಂದ ಡಾಕ್ಟರ್ ಕೂಡ ಸಿಗಲಿಲ್ಲ. ಶ್ರೀ ಮಹಾರಾಜರು ಕೂಡ ಊರಲ್ಲಿಲ್ಲ. ಏನು ಮಾಡಬೇಕೋ ದಿಕ್ಕು ತೋಚದ ಪರಿಸ್ಥಿತಿ. ಡಾಕ್ಟರ್ ಜ್ಞಾನೇಶ್ವರ್ ಆತನ ಅಣ್ಣನವರು ಮತ್ತು ಹಲವು ಭಕ್ತರೊಡಗೂಡಿ ಅಂಧೇರಿ ಪ್ರದೇಶಕ್ಕೆ ಹೋಗಿದ್ದರು. ಆದ್ದರಿಂದ ಅವರೂ ಸಹ ಹತ್ತಿರವಿರಲಿಲ್ಲ. ಅವರ ತಂದೆ ಆಕೆಗೆ ಟೀ ತರಲು ನೌಕರರಿಗೆ ಹೇಳಿದರು. ಆದರೆ ನೌಕರರು ಟೀ ತರುವಷ್ಟರಲ್ಲಿ ಆಕೆ ಎದ್ದು ನಡೆಯುತ್ತಿದ್ದಳು. ಆ ದಿನ ಸಾಯಂಕಾಲ ಶ್ರೀ ಮಹಾರಾಜರು ಬಂದು ಆಕೆಗೆ ಒಂದು ಸಣ್ಣ ಮಿಠಾಯಿ ಮತ್ತು ಹಣ್ಣುಗಳನ್ನು ಕೊಟ್ಟು, ಮಿಠಾಯಿ ನೀನು ತಿನ್ನು, ಹಣ್ಣುಗಳನ್ನು ಎಲ್ಲರಿಗೂ ಹಂಚು ಎಂದರು. ತನ್ನ ಹೆಂಡತಿಗೆ ಜ್ವರ ಬಂದ ಸಮಯದಲ್ಲಿ ಶ್ರೀ ಮಹಾರಾಜರು ಏನು ಮಾಡುತ್ತಿದ್ದಾರೆಂದು ಕವೀಶ್ ತನ್ನ ಅಣ್ಣನನ್ನು ಕೇಳಿದನು. ಶ್ರೀ ಮಹಾರಾಜರು ಇಸ್ಪೀಟ್ ಆಡುತ್ತಿದ್ದರಂತೆ. ಅದಕ್ಕೆ ಮುಂಚೆ ನಾಲ್ಕು ಕಪ್ ಟೀ ತರಲು ಹೇಳಿದರಂತೆ. ಆಟದ ಮಧ್ಯದಲ್ಲಿ ಹೊರಗೆ ಹೋಗಿ ವಾಂತಿ ಮಾಡಿದರಂತೆ. ಅನಂತರ ರಗ್ಗು ಹಾಕಿಕೊಂಡು ನಿದ್ದೆ ಮಾಡಿದರಂತೆ. ಚಳಿ ಜ್ವರ ಬಂದಿದೆ. ಕವೀಶ್ ಹೆಂಡತಿಯ ಜ್ವರವನ್ನು ತೆಗೆದುಕೊಂಡರೆಂಬುದಕ್ಕೆ ಇದೊಂದು ನಿದರ್ಶನ. ಹಾಗೆಯೇ ಕವೀಶ್ ಮಗನ ಹೊಟ್ಟೆ ಊದಿಕೊಂಡರೆ ಚಿಕಿತ್ಸೆ ಇಲ್ಲದೆಯೇ ಸರಿ ಮಾಡಿದರಂತೆ. ಯಾರು ಕುಡಿದರು? ಕವೀಶ್ ತನ್ನ ಸಹೋದರಿಯ ಕುಮಾರನನ್ನು ಕುರಿತು ಒಂದು ಆಸಕ್ತಿಕರವಾದಂತಹ ಸಂಘಟನೆಯನ್ನು ವಿವರಿಸುತ್ತಾರೆ. ಮುಂಬಯಿ ಪೂರ್ವ ಶಿವಾರ್ಲು ಪ್ರದೇಶವಾದ ಘಾಟ್ಕೋಪರ್ ಪ್ರಾಂತ್ಯದಲ್ಲಿ ಅವರ ಸಹೋದರಿಯು ವಾಸಿಸುತ್ತಿದ್ದಳು. ಅವಳ ಮಗನ ಪ್ರತಿ ಹುಟ್ಟುಹಬ್ಬಕ್ಕೂ ಶ್ರೀ ಮಹಾರಾಜರು ದಿನೇಶ್ ಕುಲಕರ್ಣಿಯ ರೂಪದಲ್ಲಿ ಬರುತ್ತಿದ್ದರು. ಆ ದಿನ ಮಗನ ಮೂರನೆಯ ಹುಟ್ಟುಹಬ್ಬ. ಬಹಳ ಜನ ಹಾಜರಾಗಿದ್ದಾರೆ. ಪ್ರಭುತ್ವ ಅಧಿಕಾರಿಗಳಲ್ಲೊಬ್ಬರೂ ಸಹ ಜೀಪಿನಲ್ಲಿ ಬಂದಿದ್ದರು. ಅವರನ್ನು ಮಹಾರಾಜರಿಗೆ ಪರಿಚಯ ಮಾಡಿಸಿದ ನಂತರ ಶ್ರೀ ಮಹಾರಾಜರು ಬ್ರಾಂದಿ ಸೀಸಾ ಮತ್ತು ಎರಡು ಲೋಟಗಳನ್ನು ಕೇಳಿದರು. ಒಂದರಲ್ಲಿ ಬ್ರಾಂದಿ ಕುಡಿಸುವುದನ್ನು ಅವರು ಇಷ್ಟಪಡಲಿಲ್ಲ. ಆ ಬಾಲಕನು ಮಾತ್ರ ಸಂತೋಷವಾಗಿ ಆಟವಾಡುತ್ತಿದ್ದಾನೆ. ಅವರುಗಳಿಗೆ ಅಲ್ಲಿರಲು ಇಷ್ಟವಾಗದೆ ಹೊರಟು ಹೋದರು. ಶ್ರೀ ಮಹಾರಾಜರು ಅವರನ್ನು ಭದ್ರವಾಗಿ ಮನೆ ಸೇರಿಸಿರಿ ಎಂದರು. ಅವರು ಮನೆ ಸೇರುವ ಹೊತ್ತಿಗೆ ಮತ್ತಿನಿಂದ ತೂರಾಡುತ್ತಾ ಇದ್ದರು. ಮಾರನೆಯ ದಿನ ಅವರ ಹೆಂಡತಿಯರು ಬಂದು, ಹಿಂದಿನ ದಿನ ನಮ್ಮ ಗಂಡಂದಿರು ಹುಟ್ಟುಹಬ್ಬದ ಸಮಾರಂಭದಲ್ಲಿ ಮದ್ಯವನ್ನು ಸೇವಿಸಿದರಾ ಎಂದು ಕೇಳಿ ಇಲ್ಲವೆಂದು ತಿಳಿದು ಶ್ರೀ ಮಹಾರಾಜರ ಲೀಲೆಗೆ ಆಶ್ಚರ್ಯಪಟ್ಟರು. ಶ್ರೀ ಮಹಾರಾಜರಿಂದ ನೆಡಲ್ಪಟ್ಟ ಕಲ್ಪವೃಕ್ಷಗಳಲ್ಲಿ ಒಂದು ಶ್ರೀ ಶಿವಾಜಿ ಮಹಾರಾಜ್. ಅವರನ್ನು ಕುರಿತು ವಿವರಗಳು ಹೀಗಿದೆ. ಶ್ರೀ ಶಿವಾಜಿ ಮಹಾರಾಜ್. ಶ್ರೀ ಶಿವಾಜಿ ಮಹಾರಾಜರ ತಂದೆ ತಾಯಿಯವರ ಐದು ಸಂತಾನಗಳಲ್ಲಿ ಶ್ರೀ ಶಿವಾಜಿ ಮಹಾರಾಜರು ಒಬ್ಬರು. ಅವರಿಗೆ ಶರೀರಾವಯವಗಳು ಸರಿಯಿಲ್ಲ. ಅವರು ಶರೀರ ಲೋಪದ ಕಾರಣದಿಂದ ಸ್ಕೂಲಿಗೂ ಸಹ ಹೋಗುತ್ತಿರಲಿಲ್ಲ. ಆತನು ಆರು ವರ್ಷದ ವಯಸ್ಸಿನಲ್ಲೇ ತಾಯಿ ತಂದೆಯರನ್ನು ಕಳೆದುಕೊಂಡನು. ಹನ್ನೆರಡು ವರ್ಷದ ವಯಸ್ಸಿನಲ್ಲಿ ಬಂಧುಗಳು ಸಹ ದೂರವಾದರು. ಆತನು ಅಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವ ಚುಪ್ ಚುಪ್ ಮಹಾರಾಜರ ಸಮಾಧಿಗೆ ತೆವಳುತ್ತಾ ಹೋಗಿ ಅಲ್ಲಿ ಸಿಗುವ ಪ್ರಸಾದದಿಂದ ಮತ್ತು ಯಾರಾದರೂ ಕೊಡುವ ಹಣದಿಂದ ಜೀವನ ಸಾಗಿಸುತ್ತಿದ್ದನು. ಸ್ವಲ್ಪ ದಿನಗಳ ನಂತರ ಒಂದು ಅದ್ಭುತ ನಡೆಯಿತು. ಆ ದಿನ ಶ್ರೀ ಮಹಾರಾಜರು ಅವರ ಸಮಾಧಿ ಮಂದಿರದಲ್ಲಿ ಪ್ರವೇಶಿಸಿದರು. ಅಲ್ಲಿರುವ ಬಾಲಕನೊಡನೆ, ಯಾಕೆ ಹೀಗೆ ನಿದ್ದೆ ಮಾಡುತ್ತಿರುವೆ, ಏಳು ಮೇಲೆ ಎಂದು ಅವರು ಆತನ ಭುಜವನ್ನು ಹಿಡಿದು ಎಬ್ಬಿಸಿ ಅವನನ್ನು ನಿಲ್ಲಿಸಿದರು. ಅವನ ಜೀವನದಲ್ಲಿ ನಿಂತಿರುವುದು ಇದೇ ಮೊಟ್ಟ ಮೊದಲನೆಯ ಬಾರಿ. ಆ ಸಮಯದಲ್ಲಿ ದತ್ತ ಸಂಪ್ರದಾಯದಲ್ಲಿನ ಶ್ರೀ ಪಂತ್ ಮಹಾರಾಜ್ ಮತ್ತು ಬಲೆ ಕುಂಡಲಿ ಸ್ವಾಮಿ ಕೂಡ ಪ್ರತ್ಯಕ್ಷವಾದರು. ಶ್ರೀ ಪಂತ್ ಮಹಾರಾಜ್ ಮತ್ತು ಶ್ರೀ ಶಂಕರ್ ಮಹಾರಾಜರು ಇಬ್ಬರೂ ಸೇರಿ ಆ ಬಾಲಕನನ್ನು ತಮ್ಮ ಮಧ್ಯೆ ಚೆನ್ನಾಗಿ ಅದುಮಿ ಹಿಡಿದುಕೊಂಡರು. ಆ ಕ್ಷಣದಿಂದ ಅವನ ಅಂಗವಿಕಲತೆಯೂ ಹೋಗಿ ಎಲ್ಲರಂತೆ ಆದನು. ಆ ಬಾಲಕನು ನಂತರ ಆಧ್ಯಾತ್ಮಿಕವಾಗಿ ಬಹಳ ಪರಿಣಿತನಾಗಿ ಆತ್ಮದರ್ಶನವನ್ನು ಹೊಂದಿದನು. ಅವನ ಗುರುವು ಮತ್ತು ಶ್ರೀ ಶಂಕರ ಮಹಾರಾಜರ ಹೆಸರು ಬೇರೆಯಲ್ಲ ಎನ್ನುತ್ತಾರವರು. ಅಷ್ಟರಲ್ಲಿ ಅವರು ಶ್ರೀ ಶಿವಾಜಿ ಮಹಾರಾಜರೆಂದು ಹೆಸರು ಹೊಂದಿದರು. ದೇವ್ಕರನ್ ಎಂಬ ಭಕ್ತನ ಕೋರಿಕೆ ಮತ್ತು ಪ್ರಾರ್ಥನೆ ಮೇರೆಗೆ ಶ್ರೀ ಶಿವಾಜಿ ಮಹಾರಾಜರು ಮೊಟ್ಟ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಪೂನಾಗೆ ಬಂದರು. ಅಂದಿಗೆ ಶ್ರೀ ಮಹಾರಾಜರು ಸಮಾಧಿಯಾಗಿ ಮೂರು ವರ್ಷಗಳ ಕಾಲವಾಗಿತ್ತು. ಬಾ, ನನ್ನ ಗುರುವಿನ ಸಮಾಧಿಯನ್ನು ತೋರಿಸುತ್ತೇನೆ ಎಂದು ಆತನನ್ನು ಎಳೆದುಕೊಂಡು ನೇರವಾಗಿ ಶ್ರೀ ಮಹಾರಾಜರ ಸಮಾಧಿಯನ್ನು ಸೇರಿದರು. ಅಲ್ಲಿ ಬಾಬುರಾವ್ ರುದ್ರನೊಡನೆ ಸೇರಿ ಅವರು ಶ್ರೀ ಶಂಕರ್ ಮಹಾರಾಜರ ಪೂಜಾ ಕಾರ್ಯಕ್ರಮ ಮತ್ತು ಸೇವೆಯಲ್ಲಿ ಪಾಲ್ಗೊಂಡರು. ಆ ದಿನಗಳಲ್ಲಿ ಶ್ರೀ ಮಹಾರಾಜರ ಸಮಾಧಿಯು ಸಿಮೆಂಟ್ ಶೀಟುಗಳಿಂದ ಮುಚ್ಚಲ್ಪಟ್ಟು ಒಂದು ಅಂಗಳ ಮಾತ್ರವೇ ಇರುತ್ತಿತ್ತು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಒಂದು ದಿನ ಶ್ರೀ ಮಹಾರಾಜ ಮತ್ತು ಬಾಬುರಾವು ಇಬ್ಬರು ಮಾತ್ರವೇ ಸಮಾಧಿಯ ಹತ್ತಿರವಿದ್ದರು. ಬಾಬಾ ಎಂಬ ಗಟ್ಟಿಯಾದ ಧ್ವನಿಯು ಸಮಾಧಿಯಿಂದ ಕೇಳಿಸಿತು. ಸರಿಯಾಗಿ ಹನ್ನೆರಡು ವರ್ಷಗಳ ಹಿಂದೆ ಶ್ರೀ ಮಹಾರಾಜರು ಬಾಬುರಾವ್ನನ್ನು ಹಾಗೆ ಕರೆಯುತ್ತಿದ್ದರು. ಆ ಧ್ವನಿಯು ಕೇಳಿದೊಡನೆ ಸಮಾಧಿಯ ಬಳಿ ಒಬ್ಬ ವ್ಯಕ್ತಿ ಕುಳಿತಿರುವುದನ್ನು ನೋಡಿ ಬರುತ್ತಿದ್ದೇನೆ ಎಂದು ಓಡಿ ಓಡಿ ಹೋದರು. ಅಲ್ಲಿರುವುದು ಕುಲಕರ್ಣಿ. ಶ್ರೀ ಮಹಾರಾಜರು ಸಮಾಧಿ ಹೊಂದಿದ ನಂತರ ಆಗಾಗ್ಗೆ ಡಿ ಕೆ ದಿನೇಶ್ ಕುಲಕರ್ಣಿಯನ್ನು ತಮ್ಮ ಸಾಧನವಾಗಿ ಉಪಯೋಗಿಸಿಕೊಳ್ಳುತ್ತಿದ್ದರು. ಅವರಲ್ಲಿನ ಶ್ರೀ ಮಹಾರಾಜರನ್ನು ನೋಡಿ ಸಂತೋಷಿಸುತ್ತಿದ್ದರು ಮತ್ತು ಆರಾಧಿಸುತ್ತಿದ್ದರು. ಸಮಾಧಿಯ ಬಳಿ ದಿನೇಶ್ ಕುಲಕರ್ಣಿಯಲ್ಲಿರುವ ಶ್ರೀ ಮಹಾರಾಜರು, ಏನು ಮಾಡ್ತಾ ಇದ್ಯಾ, ನನ್ನ ಚಾವುಟಿ ಎಲ್ಲಿ ಎಂದರು. ಶ್ರೀ ಶಿವಾಜಿ ಮಹಾರಾಜರು ಬಾಬುರಾವ್ನೊಡನೆ ಸೇರಿ ಪಂಡರೀಪುರ, ಗಾಣಗಾಪುರ, ನಾಸಿಕ್ ಮತ್ತು ತ್ರಯಂಬಕೇಶ್ವರ ಮುಂತಾದ ತೀರ್ಥಯಾತ್ರೆಗಳೆಷ್ಟೋ ಮಾಡಿದರು. ಈ ದಿನೇಶ್ ಕುಲಕರ್ಣಿಯ ರೂಪದಲ್ಲಿ ಶ್ರೀ ಮಹಾರಾಜರು ಮಾಡಿದ ಕೆಲವು ಲೀಲೆಗಳನ್ನು ಮಾತ್ರ ಬರೆಯಲಾಗಿದೆ. ಎಸ್ ಬಿ ಪಟವರ್ಧನ್ ಅನುಭವಗಳು. ಶ್ರೀ ಪಟವರ್ಧನ್ ಶಿರಡಿ ಸಾಯಿಬಾಬಾರವರ ಭಕ್ತರು. ಅವರ ಅನುಭವಗಳು ಹೀಗಿವೆ. ಅವರು ಶ್ರೀ ಶಂಕರ ಮಹಾರಾಜರನ್ನು ಮೊಟ್ಟ ಮೊದಲ ಬಾರಿ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಸಂಧಿಸಿದರು. ಶ್ರೀ ಗೋಪಾಲ್ ರಾವು ಆಮ್ಡೇಕರ್ ಎಂಬುವವನು ಶ್ರೀ ಸಾಯಿಬಾಬಾ ಭಕ್ತನು. ಅವನು ಪೂನಾದಲ್ಲಿ ಜೀವಂತವಾದ ಇಬ್ಬರು ಯೋಗಿಗಳಿದ್ದಾರೆ. ಅವರು ಶ್ರೀ ಶಂಕರ ಮಹಾರಾಜರು ಮತ್ತು ಗೋಪಾಲ ಕನ್ಹೇಕರ್. ಅವರನ್ನು ದರ್ಶಿಸು ಎಂದು ಹೇಳಿದರು. ಪಟವರ್ಧನನು ಅವರನ್ನು ಪದೇ ಪದೇ ದರ್ಶಿಸುತ್ತಿದ್ದನು. ತುಳಸಿ ಬಾಗ್ನ ಹಿಂಭಾಗದಲ್ಲಿರುವ ಡಾಕ್ಟರ್ ಪರಂಜಪೆ ವಾಡಾದಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ ಮಾಮಾ ಧೇಕ್ನೆ ಇರುತ್ತಿದ್ದನು. ಅಲ್ಲಿ ಮೊದಲನೆಯ ಅಂತಸ್ತಿನಲ್ಲಿ ಒಂದು ಕೋಣೆಯಲ್ಲಿ ಇಬ್ಬರು ವೃದ್ಧರು ನಾಲ್ಕು ಜನರೊಂದಿಗೆ ಕುಳಿತಿದ್ದರು. ಪಟವರ್ಧನ್ ಆ ವೃದ್ಧರಿಗೆ ನಮಸ್ಕರಿಸಿ ಹೋಗಿ ಒಂದು ಮೂಲೆಯಲ್ಲಿ ಕುಳಿತನು. ಇಪ್ಪತ್ತು ನಿಮಿಷಗಳ ನಂತರ ಅಲ್ಲಿರುವವರೆಲ್ಲರೂ ಒಬ್ಬೊಬ್ಬರಾಗಿ ನಮಸ್ಕರಿಸಿ ಹೊರಟು ಹೋದರು. ಪಟವರ್ಧನ್ ಸ್ವಲ್ಪ ನಿರಾಶೆ ಹೊಂದಿದನು, ಚಿಂತಾಕ್ರಾಂತನಾದನು. ಸ್ವಲ್ಪ ಸಮಯದ ನಂತರ ನಿರ್ಲಿಪ್ತನಾಗಿ ನಾಳೆ ಬಾ ಎಂದರು. ಅವರನ್ನು ನೋಡಿದ ನಂತರ ನಾನಾ ವಿಧವಾದ ಆಲೋಚನೆಗಳಿಂದ ಚಿಂತಾಕ್ರಾಂತನಾದ. ಆದರೆ ಆ ದಿನ ರಾತ್ರಿ ಅವನಿಗೆ ಅದ್ಭುತವಾದ ದರ್ಶನವಾಯಿತು. ಅಂದಿನಿಂದ ಅವರನ್ನು ಆಗಾಗ್ಗೆ ದರ್ಶಿಸುತ್ತಿದ್ದರು. ವಿಸ್ಕಿ ತೆಗೆದುಕೊಂಡು ಬಾ. ಆ ದಿನಗಳಲ್ಲಿ ರಾವು ಸಾಹೇಬ್ ಮೆಹೆಂದಲೆ, ಪ್ರೊಫೆಸರ್ ದೇವ್ ಮತ್ತು ಕೆಲವರು ವೃದ್ಧ ಭಕ್ತರು ಶ್ರೀ ಮಹಾರಾಜರೊಡನೆ ಹೆಚ್ಚಾಗಿ ಇರುತ್ತಿದ್ದರು. ಆದ್ದರಿಂದ ಆಯಾ ಪ್ರದೇಶಗಳಿಗೆ ಹೋಗಿ ಪಟವರ್ಧನ್ ದರ್ಶಿಸಿಕೊಳ್ಳುತ್ತಿದ್ದನು. ಆದರೆ ಯಾವಾಗಲೂ ಸಂಭಾಷಿಸುತ್ತಿರಲಿಲ್ಲ. ಒಂದು ದಿನ ಮಧ್ಯಾಹ್ನ ಇದ್ದಕ್ಕಿದ್ದಂತೆ ನನಗೆ ಬೇಗ ವಿಸ್ಕಿ ತೆಗೆದುಕೊಂಡು ಬಾ ಎಂದರು ಮಹಾರಾಜರು. ಅಲ್ಲಿರುವವರಲ್ಲಿ ಒಬ್ಬರು ವಿಸ್ಕಿ ದೊರೆಯುವ ಸ್ಥಳವನ್ನು ಹೇಳಿ ಕಳುಹಿಸಿದರು. ವಿಸ್ಕಿ ತಂದು ಮಹಾರಾಜರಿಗೆ ಕೊಟ್ಟೊಡನೆಯೇ ಗುಟುಗುಟು ಕುಡಿದು ಬಿಟ್ಟು ಆಯಿತು, ಇನ್ನು ಹೋಗು ಎಂದರು. ಒಬ್ಬ ಯೋಗಿ, ಅದೂ ಅಲ್ಲದೆ ಶ್ರೀ ಮಹಾರಾಜರಂತಹವರು ವಿಸ್ಕಿ ಕುಡಿಯುವುದನ್ನು ನೋಡಿ ಪಟವರ್ಧನ್ಗೆ ಬಹಳ ಬೇಸರವಾಯಿತು. ಆದರೂ ಅಲ್ಲಿರುವ ಭಕ್ತರು ಅವರು ವಿಸ್ಕಿ ಕುಡಿಯುವ ಅನುಭವವನ್ನು ಕುರಿತು ಹೇಳಿದ್ದರಿಂದ ಸುಮ್ಮನೆ ಹೊರಟು ಹೋದನು. ಶ್ರೀ ಮಹಾರಾಜರ ಆಶೀರ್ವಾದಗಳು. ಒಂದು ದಿನ ಪಟವರ್ಧನನು ಮಾಮಾ ಮನೆಗೆ ಹೋಗಿ ಶ್ರೀ ಮಹಾರಾಜರು ಕಾಣಿಸಲಿಲ್ಲ. ಆದ್ದರಿಂದ ಅಲ್ಲಿದ್ದವರನ್ನು ಕೇಳಿ ಮೇಲಿದ್ದಾರೆಂದು ತಿಳಿದು ಅಲ್ಲಿರುವ ಚಿಕ್ಕ ಚಿಕ್ಕ ಮೆಟ್ಟಿಲುಗಳನ್ನೇರಿ ಕೋಣೆಯಲ್ಲಿರುವ ಮಹಾರಾಜರಿಗೆ ನಮಸ್ಕರಿಸಿ ಕುಳಿತನು. ಶ್ರೀ ಮಹಾರಾಜರು ಅವನನ್ನು ನೋಡಿದೊಡನೆಯೇ, ಅದ್ಯಾಕೆ ಕೂತೆ, ನನಗೆ ಸಿಗರೇಟು ಅಂಟಿಸಿಕೊಡು ಆ ಎಂದರು. ಪಟವರ್ಧನ್ ಪಕ್ಕದಲ್ಲಿರುವ ಸಿಗರೇಟ್ ಪೆಟ್ಟಿಗೆಯಿಂದ ಒಂದು ಹನಿಡ್ಯೂ ಸಿಗರೇಟನ್ನು ಅಂಟಿಸಿ ಅವರಿಗೆ ಕೊಟ್ಟನು. ಅವರು ಆ ಸಿಗರೇಟನ್ನು ಸಾವಧಾನವಾಗಿ ಸೇದುತ್ತಾ, ಈಗ ಒಂದು ಬೀಡ ರೆಡಿ ಮಾಡಿಕೊಡು ಆ ಎಂದು ಬಾಯಿ ತೆರೆದರು. ಪಟವರ್ಧನ್ ವಿಳೆದೆಲೆ ತೆಗೆದು ಒಂದು ಕಿಳ್ಳಿ ತಯಾರಿಸಿ ಕೊಟ್ಟನು. ಶ್ರೀ ಮಹಾರಾಜರು ಕೈಯಲ್ಲಿರುವ ಸಿಗರೇಟನ್ನು ಗಟ್ಟಿಯಾಗಿ ಒಂದು ದಮ್ಮೆಳೆದು ಬೀಡ ಹಾಕಿಕೊಂಡರು. ಶ್ರೀ ಮಹಾರಾಜರು, ಈಗ ಏನು ಬೇಕೋ ಕೇಳು ಆ ಎಂದರು. ಇದೊಂದು ಪರೀಕ್ಷೆ, ಬಹಳ ಭಯವಾಗಿದೆ. ಅವನು ಕೊನೆಗೆ ಧೈರ್ಯವನ್ನು ತಂದುಕೊಂಡು ಅವರ ಕಣ್ಣಲ್ಲಿ ನೋಡುತ್ತಾ, ನನ್ನ ಕೊನೆಯ ಉಸಿರಿರುವವರೆಗೂ ನಿಮ್ಮ ದೃಷ್ಟಿಯನ್ನು ನನ್ನ ಮೇಲೆ ನಿಲ್ಲಿಸಿ ಎಂದನು. ಈ ಮಾತನ್ನು ಕೇಳಿದೊಡನೆಯೇ ಶ್ರೀ ಮಹಾರಾಜರು ಆತನ ಬೆನ್ನಿನ ಮೇಲೆ ಮೂರು ನಾಲ್ಕು ಸಲ ಗುದ್ದಿ, ನೀನು ಬಹಳ ಬುದ್ಧಿವಂತ, ಆ ಹೋಗಿ ಬಾ ಎಂದರು. ಅನಂತರ ಶ್ರೀ ಮಹಾರಾಜರು ಅವನನ್ನೇ ನೋಡುತ್ತಿರುವಂತೆ ಪಟವರ್ಧನ್ಗೂ ಎಷ್ಟೋ ಸಲ ಅನುಭವವಾಗುತ್ತಿತ್ತಂತೆ. ಆ ನಂತರವೂ ಪಟವರ್ಧನನು ಶ್ರೀ ಮಹಾರಾಜರನ್ನು ಆಗಾಗ್ಗೆ ದರ್ಶಿಸುತ್ತಿದ್ದನು. ಒಂದು ದಿನ ಶ್ರೀ ಮಹಾರಾಜರು ಪಟವರ್ಧನ್ನೊಡನೆ, ನಾಳೆ ಶ್ರೀ ಸ್ವಾಮಿ ಸಮರ್ಥರ ಸಮಾಧಿ ಹೊಂದಿದ ದಿನ, ಮಹಾಪ್ರಸಾದ ತೆಗೆದುಕೊಂಡು ಹೋಗು, ಅಲ್ಲಿ ಇಲ್ಲಿ ತಿರುಗುವುದೇ ಅಲ್ಲವೇ ನಿನ್ನ ಕೆಲಸ, ಏನು ಬರ್ತೀಯಾ ಎಂದರು. ಆತ ಅಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮದಲ್ಲಿ ಚುರುಕಾಗಿ ಪಾಲ್ಗೊಂಡು ಕೊನೆಯಲ್ಲಿ ಊಟ ಮಾಡಿ ಶ್ರೀ ಮಹಾರಾಜರ ಪಾದಗಳಿಗೆ ನಮಸ್ಕರಿಸಿ, ನೀವು ಹೇಳಿದಂತೆ ಬಂದೆ ನೋಡಿದಿರಾ ಎಂದನು. ಅವರು ಹೌದೆಂಬಂತೆ ಬೀಳ್ಕೊಟ್ಟರು. ಸಾವಿರದ ಒಂಬೈನೂರ ನಲವತ್ತೇಳರ ಏಪ್ರಿಲ್ ತಿಂಗಳಲ್ಲಿ ಎಂಎ ಪರೀಕ್ಷೆ ಬರೆಯಲು ಪಟವರ್ಧನನು ಮುಂಬಯಿಗೆ ಹೋಗಬೇಕಾಯಿತು. ಅದಕ್ಕೆ ಮುಂಚಿತವಾಗಿಯೇ ಶ್ರೀ ಮಹಾರಾಜರ ಆಶೀರ್ವಾದ ಪಡೆಯಲು ಮಾಮಾ ಮನೆಗೆ ಹೋದನು. ಆ ಸಮಯದಲ್ಲಿ ಶ್ರೀ ಮಹಾರಾಜರು ನಿದ್ರಿಸುತ್ತಿದ್ದರು. ಶ್ರೀ ಮಾಮಾರವರ ಹೆಂಡತಿಯು ಶ್ರೀ ಮಹಾರಾಜರನ್ನು ಎಬ್ಬಿಸಬಾರದೆಂದು ಅವರೇ ಹೇಳಿದ್ದಾರೆ ಎಂದು ಹೇಳಿದಳು. ಪಟವರ್ಧನ್ ನಿಶ್ಶಬ್ದವಾಗಿ ಅವರ ಪಾದಗಳಿಗೆ ನಮಸ್ಕರಿಸಿ ಹೊರಟು ಹೋದನು. ಆತನು ಬೊಂಬಯಿಯಲ್ಲಿರುವಾಗ ಶ್ರೀ ಮಹಾರಾಜರು ಸಮಾಧಿ ಹೊಂದಿದರೆಂಬ ವಾರ್ತೆಯು ಪತ್ರಿಕೆಯಲ್ಲಿ ನೋಡಿ ಪೂನಾಗೆ ಬಂದು ಶ್ರೀ ಶಂಕರ ಮಹಾರಾಜರ ಸಮಾಧಿ ದರ್ಶನ ಮಾಡಿ ಪ್ರಸಾದವನ್ನು ತೆಗೆದುಕೊಂಡು ಹೋದನು. ಶ್ರೀ ಶಂಕರ ಮಹಾರಾಜರ ಚರಿತ್ರೆಯಲ್ಲಿ ಎಷ್ಟೋ ಜನ ಶಿಷ್ಯರ ಮತ್ತು ಭಕ್ತರ ಅನುಭವಗಳನ್ನು ನೋಡಿದೆವು. ಶ್ರೀ ಮಹಾರಾಜರು ಅವರವರ ಯೋಗ್ಯತೆಗೆ ತಕ್ಕಂತೆ ಅವರಿಗೆ ಚೈತನ್ಯವನ್ನು ನೀಡಿದ್ದಾರೆ. ಶ್ರೀ ಪ್ರಧಾನ್, ರಾವು ಸಾಹೇಬ್, ಯಲ್ಲೂಬಾಯಿ, ಕುಲಕರ್ಣಿ, ಆಶೀರ್ಬಾಯಿ, ಮಾಮಾ ಧೇಕ್ಲೆ ಹೀಗೆ ಎಷ್ಟೋ ಜನರನ್ನು ಅವರು ಅನುಗ್ರಹಿಸಿದ್ದಾರೆ. ಅರ್ಹತೆ ಇಲ್ಲದವರನ್ನು ಅವರು ದೂರವಿಡುತ್ತಿದ್ದರು. ಒಮ್ಮೆ ಯು ಕೆ ಕುಲಕರ್ಣಿಯೊಡನೆ ಶ್ರೀ ಮಹಾರಾಜರು ನನ್ನ ಬಳಿಗೆ ಬರ್ತಾರೆ, ನಾನು ಅವರ ಯೋಗ್ಯತೆಯನ್ನು ನಿರ್ಣಯಿಸುತ್ತೇನೆ. ಒಂದು ನಾಯಿ ವಿದೇಶದಿಂದ ಬಂದಿದ್ದಾದರೂ ಅದು ಎಷ್ಟು ಒಳ್ಳೆಯ ಜಾತಿಯದಾದರೂ ಅದರ ಸ್ಥಾನ ಬಾಗಿಲಲ್ಲೇ ಎಂದರು. ಇಲ್ಲಿಗೆ ಹತ್ತನೇ ದಿನದ ಪಾರಾಯಣವು ಸಮಾಪ್ತಿಯಾಯಿತು. ಶ್ರೀ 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 ಸ್ವಾಮಿ ಸಮರ್ಥ ಪ್ರಿಯ ಶಿಷ್ಯ ಶಂಕರ್ ಮಹಾರಾಜ್ ಕಿ ಜೈ.